ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿರುವ ಗುಂಜಳ್ಳಿ ಗ್ರಾಮದ ವ್ಯಾಪ್ತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ನಂತರ ಮಾತನಾಡಿದ ಗುಂಡಾ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಚಿದಾನಂದಯ್ಯ ಗುರುವಿನ್, ನಿರಂತರ ವಿದ್ಯಾಭ್ಯಾಸ ಪರಿಶ್ರಮದೊಂದಿಗೆ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು. ಯಾರೂ ಶಿಕ್ಷಣದಿಂದ ವಂಚಿತರಾಗಬಾರದು. ನಮ್ಮೆಲ್ಲ ಬದುಕಿನಲ್ಲಿ ಸ್ವತಂತ್ರ, ಸಮಾನತೆ, ಭಾತೃತ್ವ ಭಾವನೆಯಿಂದ ಕೂಡಿರಲು ಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಭಾರತದ ಐಕ್ಯತಾ ಕನಸನ್ನ ಸಂವಿಧಾನದ ಮೂಲಕ ದಾರಿ ತೋರಿದ್ದಾರೆ. ಒಟ್ಟಾಗಿ ಸಂವಿಧಾನದ ಮೂಲ ಆಶಯಗಳನ್ನು ಪಾಲಿಸುತ್ತಾ ಜೀವನದಲ್ಲಿ ಮುನ್ನಡೆಯೋಣ ಎಂದರು. ನಂತರ ಶಾಸಕರ ಸುಪುತ್ರ ಆರ್ ಸತೀಶ್ ಗೌಡ ತುರ್ವಿಹಾಳ್ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಪ್ರಾಚಾರ್ಯ ಗಂಗಪ್ಪ ಕವಿತಾಳ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸಿ ಸಂವಿಧಾನದ ಪೀಠಿಕೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. Bureau report Mehboob Moimin, Siddi TV.
ಒಂದಿಷ್ಟು ಮತ್ತೆ ಅದನ್ನ ವರ್ಷಬೇಕಾಗ್ತದೆ, 2-3 ಸಲ ಒಂದಕ್ಕೆ ಹೋಗ್ಬೇಕಾಗತ್ತೆ. ಇಷ್ಟೆಲ್ಲ ಆದಮೇಲೆ ಉತ್ತರ ನೆನಪಿರ್ತೈತೇನು? ಅದಕ್ಕೆ ಅಹಂಕಾರ ಕಡಿಮೆ ಮಾಡ್ಕೊಳ್ರಿ. ಗುರುಗಳ ಮೇಲೆ ಭಯ ಭಕ್ತಿ ಇರಲಿ, ಅವರನ್ನು ಆರಾಧಿಸ್ರಿ. ಗುರುಗಳು ಏನು ಹೇಳ್ತಾರೆ ಅದನ್ನು ಕೇಳ್ರಿ, ಶಾಂತಿಯುತವಾಗಿ ಮನಸ್ಸನ್ನು ಇಟ್ಕೊಳ್ರಿ. ಆದಷ್ಟು ಬೇಗನೆ ನಿಮ್ಮ ಪರೀಕ್ಷೆ 10 ಗಂಟೆಗೆ ಐತೆ ಅಂತಂದ್ರೆ 9 ಗಂಟೆಗೆ ಹೋಗ್ರಿ, ಪರೀಕ್ಷೆ ಅಲ್ಲೇ ಕುಂದ್ರಿ. ನೀಟಾಗಿ ಸಮಾಧಾನವಾಗಿ ಶಾಂತಿಯಿಂದ ಒಂದಿಷ್ಟು ಧ್ಯಾನಾಸಕ್ತರಾಗ್ರಿ. ನಿಮಗೆ ಗೊತ್ತಿಲ್ಲದ ಉತ್ತರಗಳು ಕೂಡ ಬರ್ತವೆ. ಗೊತ್ತಿರ್ತದೆ ಅಂತಂದು ಅನ್ಕೊಂಡವ್ರಿಗೆ ಅದು. ಇನ್ನೂ ಯಾರು ಗೊತ್ತಿಲ್ಲಲ್ಲ, ಗೊತ್ತಿಲ್ಲದೆ ಇರತಕ್ಕಂಥವ್ರು ನೀವು ಗೊತ್ತು ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ ಅಂತಕ್ಕಂಥದ್ದು. ಅದೇ ಜ್ಞಾನ ನಿಮ್ಮ ಪಾತ್ರೆ ಬೋರಲಾಗಿದೆ ಅಂತ. ಏನು ಶಿಕ್ಷಕರು ಹೇಳ್ತಾರೆ, ಏನು ಗುರುಗಳು ಹೇಳ್ತಾರೆ, ಏನು ದೊಡ್ಡವರು ಹೇಳ್ತಾರೆ, ಆ ವಿಷಯಗಳ ಕಡೆ ನಿಮ್ಮ ಗಮನ ಇರಲಿ. ಗಮನ ಇದ್ದಾಗ ಒಂದಿಷ್ಟು ಏನಾದರೂ ನಿಮಗೆ ತಲುಪ್ತದೆ. ಆ ತಲುಪ್ತಕ್ಕಂಥದ್ದು ತಲುಪಿಸ್ಕೊಳ್ತಕ್ಕಂಥ ಕೆಲಸವನ್ನು ನೀವು ಮಾಡ್ಕೋಬೇಕಾಗ್ತದೆ. ಯಾರೂ ಕೂಡ ಈ ಜಗತ್ತಿನಲ್ಲಿ ಕಡಿಮೆಯಲ್ಲ, ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಯಾರು ಕೂಡ ಮೇಲಲ್ಲ, ಯಾರು ಕೀಳಲ್ಲ, ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ, ಯಾವುದು ಮುಖ್ಯವೂ ಅಲ್ಲ, ಯಾವುದು ಅಮುಖ್ಯವೂ ಅಲ್ಲ. ಅವಸರವು ಸಾವಧಾನದ ಬೆನ್ನೇರಿ ಹೊರಟಿದೆ ಅಂತ ಕುವೆಂಪು ಅವರು ಹೇಳ್ತಾರೆ. ಈ ಮಾತನ್ನ ನೀವು ಲಕ್ಷ್ಯ ವಹಿಸ್ರಿ. ನನಗೆ ಅದು ಬರಗಲ್ಲ, ಇದು ಬರಗಲ್ಲ, ನನಗೇನು ಗೊತ್ತಿಲ್ಲ ಅಂತಕ್ಕಂಥದ್ದು ಆಗಲೇಬಾರದು. ಯಾಕಂತಂದ್ರೆ ಈ ಎಕ್ಸಾಮ್ ಟೈಮಲ್ಲಿ ನೀವು ಏನು ಗೊತ್ತಿಲ್ಲ, ನನಗೆ ಅದಾಗಿಲ್ಲ, ನಾನು SSLC fail ಆಗ್ತೀನೇನೋ, ಫೇಲ್ ಆದ್ರೆ ಹೆಂಗ, ಇದು ಯಾವುದೋ ಒಂದಿಷ್ಟು ಮೊನ್ನೆ ಕೆಲವೊಂದಿಷ್ಟು ಘಟನೆಗಳು ನಡೆದವು. SSLC ಪರೀಕ್ಷೆನೇ ಬರೆಯೋಕ್ಕಾಗಿಲ್ಲ, ಹೋದ ವರ್ಷದ ಘಟನೆ, ಪರೀಕ್ಷೆನೇ ಬರೀಲಾರ್ದ, ಪರೀಕ್ಷೆಗೆ ಬರೆಯಕ್ಕೆ ಹೋಗ್ಲಾರ್ದನೆ ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆ.